ಎಲ್ಲರಿಗೂ ನಿಗಮಾಗಮ ಕಥಾ ಪ್ರಪಂಚಕ್ಕೆ ಸ್ವಾಗತ. ಇಂದು ಉತ್ತಂಕ ಮುನಿಯ ಬಗ್ಗೆ ತಿಳಿಸಿಕೊಡಲಿಕ್ಕೆ ಬಯಸ್ತೇನೆ. ಹಿಂದೆ ಗೌತಮ ಮುನಿಯ ಶಿಷ್ಯನಾದ ಉತ್ತಂಕ ಮಹಾಮುನಿ ಅಂತ ಒಬ್ಬ ಇದ್ದರು. ಅವರು ಎಂತಹ ಶಿಷ್ಯರಾಗಿದ್ದರಂದರೆ, ಗೌತಮರಿಗೆ ಉತ್ತಂಕನ ಕಂಡ್ರೆ ಎಲ್ಲಿಲ್ಲದ ಪ್ರೀತಿ. ಹಾಗೆ ಉತ್ತಂಕನು ಗುರುಸೇವೆಯನ್ನು ಮಾಡುತ್ತಾ ಆಶ್ರಮದಲ್ಲೇ ಕಾಲ ಕಳೀತಾ ಇದ್ದ. ಅವನಿಗೆ ಗುರುಗಳ ಮೇಲೆ ಅಷ್ಟೇ ಪ್ರೀತಿ, ಗುರುಗಳಿಗೆ ಅವನ ಮೇಲೂ ಅಷ್ಟೇ ಪ್ರೀತಿ. ಹಾಗಾಗಿ ವರ್ಷಗಳು ಕಳೆದದ್ದೇ ಅವನಿಗೆ ಗೊತ್ತಾಗಲಿಲ್ಲ. ಅವನ ಜೊತೆಗೆ ಬಂದವರು, ಅವನ ನಂತರದಲ್ಲಿ ಬಂದ ಶಿಷ್ಯರು ಕೂಡ ತಮ್ಮ ವಿದ್ಯೆ ಪರಿಸಮಾಪ್ತಿಯಾಗಿ ಮುಗಿಸಿಕೊಂಡು ಹೋದರು. ಆದರೆ ಉತ್ತಂಕನಿಗೆ ಮಾತ್ರ ವಯಸ್ಸಾದರೂ ಕೂಡ ಗೌತಮರು, ಮಗನೇ ನಿನ್ನ ವಿದ್ಯೆ ಮುಗೀತು, ಪರಿಸಮಾಪ್ತಿ ಆಯಿತು, ನೀನು ಹೋಗ್ಬೋದು ಅಂತ ಹೇಳಲೇ ಇಲ್ಲ. ಅವನು ಕೇಳಲಿಲ್ಲ. ಈ ಮಧ್ಯೆ ಅವನಿಗೆ ವಯಸ್ಸಾದದ್ದು ಅವನಿಗೆ ಗಮನಕ್ಕೇ ಬರಲಿಲ್ಲ. ಹೀಗೆ ಗುರುಸೇವೆ ಮಾಡಿಕೊಂಡು ಇದ್ದಂಥ ಉತ್ತಂಕ ಒಮ್ಮೆ ದಿನನಿತ್ಯದ ಕಾರ್ಯದ ಭಾಗವಾಗಿ ಕಟ್ಟಿಗೆ ತರಲಿಕ್ಕೆ ಕಾಡಿಗೆ ಹೋಗಿದ್ದ. ಕಾಡಿನಿಂದ ಕಟ್ಟಿಗೆಯ ಹೊರೆಯನ್ನು ಕಟ್ಟಿಕೊಂಡು ಬರ್ತಾ ಇದ್ದ. ಬರುವಾಗ ಅವನ ಜಟೆ ಆ ಹೊರೆ ಕಟ್ಟುವಾಗ ಅದರೊಳಗೆ ಸಿಕ್ಕಿಕೊಂಡಿದ್ದು ಅವನು ಗಮನಿಸಲಿಲ್ಲ. ಭಾರವಾದ ಹೊರೆ ಅದನ್ನು ಇಳಿಸಬೇಕಾಗಿತ್ತು ಬಂದು. ಆ ಸಂದರ್ಭದಲ್ಲಿ ಅವನು ಅವಸರದಿಂದ ಹೊರೆಯನ್ನು ಕೆಳಗೆ ಎಸೀತಾನೆ. ಆ ಎಸೆಯುವ ರಭಸಕ್ಕೆ ಅವನ ಜಟೆಯೂ ಸಿಕ್ಕಿಕೊಂಡದರಿಂದ ಅವನು ಕೆಳಗೆ ಬಿದ್ದು ಬಿಡ್ತಾನೆ. ಕೆಳಗೆ ಬಿದ್ದಾಗ ಅವನ ಜಡೆಯನ್ನು ಆಗ ನೋಡ್ತಾನೆ. ಅಯ್ಯೋ, ನನ್ನ ಕೂದಲು ಬೆಳ್ಳಗಾಗಿ ಬಿಟ್ಟಿದೆಯಲ್ಲ, ಯಾಕೆ ಹೀಗೆ, ನನಗಿಷ್ಟು ವಯಸ್ಸಾದರೂ ನನ್ನ ಗುರುಗಳು ನನಗೇನು ಹೇಳಲೇ ಇಲ್ಲ, ನನ್ನ ಕಳಿಸ್ಕೊಡ್ಲಿಲ್ವಲ್ಲ ಅಂತ ಆಗ ಅವನಿಗೆ ಚಿಂತೆ ಪ್ರಾರಂಭವಾಯಿತು. ಅವನು ಸುಮಾರು ನೂರು ವರ್ಷಗಳನ್ನೇ ಕಳೆದಿರಬೇಕು ಅಂತ ಒಂದು ಕೆಲವು ಕಡೆಯಲ್ಲಿ ಉಲ್ಲೇಖ ಬರ್ತದೆ. ಹಾಗಾದರೆ ನಾನೇನು ಮಾಡಬೇಕೀಗ, ನೀ ಏನು ಮಾಡಬೇಕು ಅಂತಲೇ ಅರ್ಥವಾಗ್ತಾ ಇಲ್ಲ ಅಂದರೆ ಯೌವನವೇ ಕಳೆದು ಹೋಯ್ತಲ್ಲ ಅಂತ ಚಿಂತೆಗೀಡಾಗ್ತಾನೆ. ಆಗ ಗುರುವಿನಲ್ಲಿ ಕೇಳ್ತಾನೆ, ಈಗ ನಾನು ಏನು ಮಾಡಬೇಕು? ಗೌತಮರು ನಿನ್ನ ಮೇಲೆ ನನಗೆ ತುಂಬ ಪ್ರೀತಿ ಇದ್ದದ್ದರಿಂದ ನಿನ್ನನ್ನು ಕಳಿಸಿಕೊಡದೇ ಇದ್ದದ್ದು ಹೌದು, ಆದರೆ ಈಗ ನಾನು ನಿನ್ನನ್ನು ಕಳಿಸಿಕೊಡ್ತೇನೆ ಅಂತ ಹೇಳ್ತಾರೆ. ಹೇಳುವಾಗಲೂ ಕೂಡ ಅವನಿಗೇನಾಗ್ತದೆ, ಈಗೇನು ವಯಸ್ಸಾಗಿದೆ, ವಯಸ್ಸಾದ ಮೇಲೆ ಹೋಗುವಾಗ ಹೇಗೆ ಹೋಗುವುದು, ಏನು ಮಾಡೋದು, ಇನ್ನು ಅವನು ಮದುವೆ ಆದವನಲ್ಲ. ಆಗ ಅವರು, ಇಲ್ಲ ನಿನಗೆ ನಾನು ಅನುಗ್ರಹ ಮಾಡ್ತೇನೆ, ಸೊ ನೀನು ಹತ್ತು ಹದಿನಾರು ವರ್ಷದ ತರುಣನ ಹಾಗೆ ಆಗಿಬಿಡ್ತೀಯ, ಹಾಗಾಗಿ ನಿನಗೇನೋ ತೊಂದರೆ ಆಗೋದಿಲ್ಲ ಅಂತ ಹೇಳ್ತಾರೆ. ಇಷ್ಟಕ್ಕೆ ಸಾಲದೆನ್ನುವ ಹಾಗೆ ಮುಂದುವರೆದು ಅವರು ತನ್ನ ಮಗಳನ್ನೇ ಅವನಿಗೆ ಧಾರೆ ಎರೆದು ಕೊಡ್ತಾರೆ. ಆಗ ಅವನು ಗುರುಗಳಲ್ಲಿ ಕೇಳ್ತಾನೆ, ಗುರುಗಳೇ ನೀವು ನನಗೆ ಎಲ್ಲ ವಿದ್ಯೆಯನ್ನು ಕೊಟ್ಟಿದ್ದೀರಿ, ಗುರುದಕ್ಷಿಣೆಯಂತೆ ಏನು ಕೊಡಲಿ ನಿಮಗೆ ಅಂತ ಕೇಳ್ತಾನೆ. ಗುರುಗಳು, ನೋಡಪ್ಪ, ಇಷ್ಟು ಕಾಲ ನೀನು ಇಷ್ಟು ಒಳ್ಳೆಯ ರೀತಿಯಿಂದ ಗುರು ಸೇವೆಯನ್ನು ಮಾಡಿದ್ದೀಯಾ, ನಿನ್ನ ಸೇವೆಗೆ ಮರುಳಾಗಿ ನಿನ್ನ ಮೇಲಿನ ಪ್ರೀತಿಯಿಂದ ನಾನು ನಿನ್ನನ್ನು ಕಳಿಸಿಕೊಡಲೇ ಇಲ್ಲ ಅಂದಮೇಲೆ ಮತ್ತೆ ನೀನು ಗುರುದಕ್ಷಿಣೆ ಕೊಡುವಂಥ ಅಗತ್ಯ ಏನಾದರೂ ಉಂಟು, ನಾನು ತೃಪ್ತನಾಗಿದ್ದೇನೆ, ಬೇಡ ಹೋಗು ಅಂತ ಹೇಳ್ತಾರೆ. ಆ ನಂತರ ಅವನು ಗುರುಪತ್ನಿಯಾದ ಅಹಲ್ಯೆಯಲ್ಲಿ ಹೋಗ್ತಾನೆ. ಅಲ್ಲಿಯೂ ಕೇಳ್ತಾನೆ, ಸೊ ನಾನೇನು ಗುರುದಕ್ಷಿಣೆ ಕೊಡಲಿ ಅಂತ. ಅವಳು ಕೂಡ ಅದೇ ಮಾತನ್ನು ಹೇಳ್ತಾಳೆ, ನೀನು ಇಷ್ಟು ಒಳ್ಳೆಯ ರೀತಿಯಿಂದ ಸೇವೆ ಮಾಡಿದ್ದೀಯಾ, ಗುರುದಕ್ಷಿಣೆ ಏನು ಬೇಡ ಹೋಗು. ಆದರೆ ಅವನು ಹಾಗೆ ಹಾಗೆ ಸರಿಯಾಗೋದಿಲ್ಲ, ನಾನು ಏನಾದರೂ ಒಂದು ಗುರುದಕ್ಷಿಣೆ ಕೊಟ್ಟು ಹೋಗಬೇಕು, ಏನು ಬೇಕು ಅಂತ ನೀವು ನನ್ನ ಹತ್ರ ಹೇಳಬೇಕು ಅಂತ ಮತ್ತೆ ಕೇಳಿದಾಗ ಅವಳು ತನಗೆ ಸೌದಾಸ ಅಂದರೆ ಆ ಕಾಲದ ಸೂರ್ಯವಂಶದ ಚಕ್ರವರ್ತಿ, ಅವನನ್ನು ಮಿತ್ರಸಹ ಅಂತ ಕರೀತಾರೆ, ಮಿತ್ರಸಹ ಅವನ ಹೆಸರು. ಸೊ ಸುದಾಸನ ಮಗನಾಗಿ ಸೌದಾಸ, ಆಮೇಲೆ ಕಲ್ಮಾಶಪಾದ ಅಂತಲೂ ಅವನನ್ನು ಕರೀತಾರೆ. ಅದಕ್ಕೆ ಇನ್ನೊಂದು ಕಥೆ ಇದೆ, ಅದರ ವಿವರಕ್ಕೆ ಹೋಗೋದಿಲ್ಲ. ಹೀಗೆ ಅವನ ಹೆಂಡತಿ ಮದಯಂತಿ ಎನ್ನುವಳಲ್ಲಿ ವಿಶೇಷವಾದ ಕರ್ಣಕುಂಡಲಗಳಿದ್ದಾವೆ, ಅವುಗಳನ್ನು ತನಗೆ ತಂದು ಕೊಡು ಅಂತ ಹೇಳ್ತಾಳೆ. ಆಗ ಅವನು ತರಲಿಕ್ಕೆ ಅಂತ ಹೋಗ್ತಾನೆ. ಆಗ ರಾಕ್ಷಸ ಭಾವದಲ್ಲಿದ್ದಾನೆ ಸೌದಾಸ, ಶಾಪಗ್ರಸ್ತನಾಗಿ ಕಾಡಿನಲ್ಲಿ ಅವನು ಉಳ್ಕೊಂಡಿದ್ದಾನೆ. ಇವನು ಅವನನ್ನು ಹುಡುಕಿಕೊಂಡು ಹೋಗ್ತಾನೆ. ಆ ನಂತರದಲ್ಲಿ ಗುರುಗಳಿಗೆ ಗೊತ್ತಾಗ್ತದೆ, ಆದರೆ ಅವನಾಗಲೇ ಹೊರಟು ಬಿಟ್ಟಿರ್ತಾನೆ. ಇರಲಿ, ಅವನಿಗೆ ನೀನು ಕಳಿಸ್ಬಾರ್ದಾಗಿತ್ತು ಅಂತ ಹೇಳ್ತಾನೆ. ಇರಲಿ ಅಂತ ಮುಂದೆ ಉತ್ತಂಕ ಮಹಾ ತೇಜಸ್ವಿ ಆದ್ದರಿಂದ ಅವನಿಗೆ ತೊಂದರೆ ಆಗಲಿಕ್ಕಿಲ್ಲ ಎಂಬ ಭಾವದಲ್ಲಿ ಸುಮ್ಮನಾಗ್ತಾನೆ. ಅವನು ಉತ್ತಂಕ ಸೌದಾಸನ ಬಳಿಗೆ ಹೋಗ್ತಾನೆ. ಸೌದಾಸನ ಕಡೆಗೆ ಹೋದರೆ ಅವನು, ಆ ಒಳ್ಳೆಯ ಸಮಯಕ್ಕೆ ಬಂದಿದ್ದೀಯಾ, ನಾನು ದಿನದ ಆರನೆಯ ಯಾಮದಲ್ಲಿ ಆಹಾರ ಸೇವಿಸುವವನು, ನರಮಾಂಸ ಭಕ್ಷಕನಾಗ್ಬಿಟ್ಟಿದ್ದಾನೆ, ಹಾಗಾಗಿ ನೀನು ಬಂದೆ ಒಳ್ಳೆಯದಾಯಿತು. ಆದರೆ ಉತ್ತಂಕ ವಿಚಲಿತನಾಗುವುದಿಲ್ಲ. ಅವನು ಅವನ ಹತ್ರನೇ ಮಾತಾಡಿ, ಸೌದಾಸನ ಹತ್ರನೇ ಮಾತಾಡ್ತಾನೆ. ನೀನು ಇಂತಹ ಒಬ್ಬ ಬ್ರಾಹ್ಮಣನನ್ನು, ಅದು ನಾನು ಬಂದಿರುವ ಕೆಲಸ ಏನು, ಗುರುದಕ್ಷಿಣೆ ನೀಡುವ ಸಲುವಾಗಿ ಕರ್ಣಕುಂಡಲಗಳನ್ನು ಕೇಳಲಿಕ್ಕೆ ಬಂದಿದ್ದೀನಿ. ಇಂಥ ಸಂದರ್ಭದಲ್ಲಿ ನೀನು ನನ್ನನ್ನು ತಿನ್ನಲಿಕ್ಕಾಗ್ತದೋ, ನೀನು ತಿನ್ನಲಿಕ್ಕೆ ಸಾಧ್ಯ ಉಂಟೋ ಇಲ್ಲ, ನೀನು ಆ ರೀತಿ ಮಾಡಲಿಕ್ಕಿಲ್ಲ ಎಂಬ ಒಂದು ಭಾವ ನನ್ನಲ್ಲಿದೆ ಅಂತ ಹೇಳ್ತಾನೆ. ಕೊನೆಗೆ ಉತ್ತಂಕನು ಆ ನಿಟ್ಟಿನಲ್ಲಿ ಮುಂದುವರಿಯುವುದಿಲ್ಲ. ಈ ಗುರು ಗುರುದಕ್ಷಿಣೆಗಾಗಿ ನಿನಗೆ ಬೇಕಾದಂತಹ ಕರ್ಣಕುಂಡಲಗಳನ್ನು ನೀನು ಕೇಳ್ತೀಯ ಅಂತಂದರೆ ನನ್ನ ಹೆಂಡತಿಯ ಹತ್ತಿರ ಇವು ಇದ್ದಾವೆ. ಸೊ ನೀನು ಒಬ್ಬ ತೇಜಸ್ವಿ ಮುನಿಪುತ್ರ ಅಥವಾ ಮುನಿಯಾಗಿದ್ದೀಯಾ, ಆದ್ದರಿಂದ ನಿನಗೆ ಅದನ್ನು ಕೊಡ್ತೇನೆ ಅಂತ. ಆದರೆ ಅವನ ಹೆಂಡತಿ ಇನ್ನೊಂದು ಕಡೆ ಇದ್ದಾಳೆ, ಅಲ್ಲಿ ಹೋಗಿ ನೀನು ಅವಳ ಹತ್ರ ನಾನು ಕೇಳಿದ್ದೆ, ನಾನು ಹೇಳಿದ್ದೇನೆ ಈ ರೀತಿ ಅಂತ ಸೌದಾಸನೇ ಹೇಳಿದ್ದಾನೆ ಅಂತ ಹೇಳು, ಅವಳು ಕೊಡ್ತಾಳೆ ಅಂತ ಹೇಳ್ತಾನೆ. ಅದೇ ರೀತಿ ಅವನು ಹೋಗ್ತಾನೆ. ಹೋದಾಗ ಅವಳು ಕೂಡ ಇದರ ಬಗ್ಗೆ ತಿಳಿದುಕೊಂಡು, ನಾನು ಕೊಡ್ತೇನೆ, ಆದರೆ ಅವಳು ಕಾಡಿನಲ್ಲಿ ಇನ್ನೊಂದು ಕಡೆಯಲ್ಲಿ ಇರ್ತಾಳೆ. ಆಗ ನೀನು ಬಂದು ಕೇಳ್ತಾ ಇದ್ದೀಯಾ, ನಾನು ಕೊಡಲಿಕ್ಕೆ ಸಿದ್ಧಳಿದ್ದೇನೆ, ಆದರೆ ಕಳುಹಿಸಿಕೊಟ್ಟದ್ದು ನನ್ನ ಗಂಡನೇ ಎಂಬುದರ ಬಗ್ಗೆ ನನಗೇನಾದರೂ ಒಂದು ಗುರುತು ಬೇಕಲ್ಲ, ಅದಕ್ಕೆ ನೀನೇನಾದರೂ ಒಂದು ಗುರುತು ತಂದರೆ ಆಗ ನಾನು ಕೊಡಬಹುದಾಗ್ತದೆ ಅಂತ ಹೇಳ್ತಾನೆ. ಹಾಗಾಗಿ ಅವನು ಪುನಃ ಸೌದಾಸನಿದ್ದಲ್ಲಿಗೆ ಬರ್ತಾನೆ. ಸೌದಾಸನಲ್ಲಿ ಬಂದ ಮೇಲೆ ಮತ್ತೆ ಕೇಳ್ತಾನೆ, ಅವನ ಹೆಂಡತಿ ಏನು ಹೇಳಿದಾಳೆ ಅದನ್ನು ಪುನಃ ಇವನಲ್ಲಿ ಹೇಳ್ತಾನೆ. ಹೀಗೆ ಹೇಳಿದಾಗ ಇವನು ಅದಕ್ಕೊಂದು ಮಾತನ್ನು ಹೇಳಿ ಕಳಿಸ್ತಾನೆ. ಈಗ ನೀನು ನನ್ನ ಹೆಂಡತಿಯಲ್ಲಿ ಹೋಗಿ ನನಗೆ ಈಗಿರುವ ಕಾಲ ಅಷ್ಟೇನು ಒಳ್ಳೆಯ ಕಾಲ ಅಲ್ಲ, ಆದರೆ ಈ ಕಾಲದಲ್ಲಿ ನಾನು ಇದಕ್ಕಿಂತ ಭಿನ್ನವಾಗಿ ಏನನ್ನಾದರೂ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ.
ಮತ್ತು ನೀನು ಅದನ್ನು ಅವನಿಗೆ ಕೊಡು, ಕರ್ಣಕುಂಡಲಗಳನ್ನ ಅವನಿಗೆ ಕೊಡು ಎಂಬುದಾಗಿ ಹೇಳ್ತಾನೆ. ಸೊ ಹೀಗಾದರೆ ಏನು ಕಾರಣ? ಇದು ಮಾತು ಮಾತಿನಲ್ಲಿ ಸ್ಪಷ್ಟತೆ ಇರುವುದಿಲ್ಲ. ಈಗ ನಾನು ಇರುವ ಸ್ಥಿತಿಯೂ ಚೆನ್ನಾಗಿಲ್ಲ, ನನಗೆ ಬೇರೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ಹಾಗಾಗಿ ನೀನು ಇದನ್ನ ಅರ್ಥ ಮಾಡಿಕೊಂಡು ಕರ್ಣಕುಂಡಲಗಳನ್ನು ಕೊಟ್ಟುಬಿಡು ಅಂತ ಹೇಳಿದ. ಅವನು ಅಲ್ಲಿ ಇಷ್ಟು ಹೇಳಿದ ಮಾತನ್ನು ಕೇಳಿಕೊಂಡ ಮೇಲೆ ಉತ್ತಂಕನ ಹತ್ರ ಹೇಳ್ತಾನೆ, ನೀನು ಇದನ್ನೇ ಹೋಗಿ ಹೇಳು, ಅವಳು ಕೊಡ್ತಾಳೆ ಅಂತ. ಮತ್ತೆ ಅವನು ಮದಯಂತಿ ಕಡೆ ಹೋಗ್ತಾನೆ. ಹೋಗಿ ಇದೇ ಮಾತನ್ನು ಹೇಳ್ತಾನೆ. ಹೇಳಿದಾಗ ಅವಳು ಕರ್ಣಕುಂಡಲಗಳನ್ನು ಬಿಚ್ಚಿ ಕೊಡ್ತಾಳೆ. ಕೊಡುವಾಗ ಒಂದು ಮಾತನ್ನು ಹೇಳ್ತಾಳೆ, ಈ ಕರ್ಣಕುಂಡಲಗಳು ಭಾರಿ ವಿಶೇಷವಾದಂಥ ಕರ್ಣಕುಂಡಲಗಳು, ಇದರಿಂದ ಚಿನ್ನ ಹೊರಸೂಸ್ತಾ ಇರ್ತದೆ. ಮತ್ತು ಇನ್ನೊಂದು ಜಾಗ್ರತೆ ವಹಿಸಬೇಕಾದಂಥ ವಿಷಯ ಏನು ಅಂತಂದರೆ, ಇದನ್ನು ರಾಕ್ಷಸರು ದೇವತೆಗಳು ಎಲ್ಲರೂ ಅಪಹರಿಸಬೇಕು ಅಂತ ಕಾಯ್ತಾನೇ ಇರ್ತಾರೆ. ನೀನು ಜಾಗೃತಿಯಾಗಿರಬೇಕು, ನೆಲದ ಮೇಲೆ ಇಡಬಾರ್ದು, ಇಟ್ಟರೆ ಸರ್ಪಗಳು ಇದನ್ನು ಅಪಹರಿಸ್ತವೆ. ಅಥವಾ ನೀನು ಅಶುಚಿಯಾಗಿ ಶುಚಿತ್ವ ಇಲ್ಲದೆ ಏನಾದರೂ ಮಾಡಿದರೆ ಆವಾಗ ಯಕ್ಷರು ದೇವತೆಗಳು ಇದನ್ನು ಅಪಹರಿಸುವಂತಹ ಪ್ರಸಂಗ ಇರ್ತದೆ. ಹಾಗಾಗಿ ನೀನು ಸಂಪೂರ್ಣ ಎಚ್ಚರಿಕೆಯಿಂದ ಜಾಗೃತನಾಗಿ ಶುಚಿಯಾಗಿ ಇವುಗಳನ್ನು ಕೊಂಡು ಹೋಗಬೇಕು ಅಂತ ಹೇಳ್ತಾರೆ. ಹೀಗೆ ಹೇಳಿದ ಮೇಲೆ ಅವನು ಆಯಿತು ಅಂತ ಅವುಗಳನ್ನು ತೆಗೆದುಕೊಂಡು ಭದ್ರವಾಗಿಟ್ಟುಕೊಂಡು ಹೊರಡಬೇಕು ಅನ್ನುವಾಗ ಅವನಿಗೆ ಒಂದು ಕುತೂಹಲ ಇರ್ತದೆ. ಸೌದಾಸ ಹೇಳಿದ ಮಾತು ಮುನಿಯಾದ ಅವನಿಗೂ ಸಂಪೂರ್ಣವಾಗಿ ಅರ್ಥ ಆಗಲಿಲ್ಲ. ಹಾಗಾಗಿ ಇದನ್ನು ಕೇಳಿಯೇ ಹೋಗಬೇಕು ಎಂಬ ಜಿಜ್ಞಾಸುವಾಗಿ ಅವನು ಪುನಃ ಸೌದಾಸನಲ್ಲಿಗೆ ಬರ್ತಾನೆ. ನೀನು ಹೀಗೆ ಹೇಳಿದೆ, ನಿನ್ನ ರಾಣಿ ಇವುಗಳನ್ನು ಕೊಟ್ಟಳು, ಆದರೆ ನಿನ್ನ ಮಾತು ನನಗೇ ಅರ್ಥ ಆಗಲಿಲ್ಲ. ಅವನು ಮಹಾಪ್ರಾಜ್ಞನಾದಂತಹ ಬ್ರಾಹ್ಮಣ, ನನಗೆ ಅರ್ಥ ಆಗಲಿಲ್ವಲ್ಲ, ಏನು ಇದರ ಗುಟ್ಟು ಅಂತ ಕೇಳ್ತಾನೆ. ಆಗ ಸೌದಾಸ ಹೇಳ್ತಾನೆ, ಸ್ವಾಮಿ, ನಾವು ಕ್ಷತ್ರಿಯರಲ್ವೋ, ನಾವು ಬ್ರಾಹ್ಮಣರನ್ನು ಯಾವಾಗಲೂ ಗೌರವದಿಂದೇ ಕಾಣ್ತಾ ಬಂದಿದ್ದೇವೆ. ನಾನು ನಿನಗೆ ಹೇಳಿರ್ಬೋದು ನಿನ್ನನ್ನು ತಿಂದು ಬಿಡ್ತೇನೆ ಅಂತ, ಆದರೆ ಹಾಗೆ ಮಾಡಿಯೇನೋ, ನಾವು ಗೌರವವನ್ನಿಟ್ಕೊಂಡು ಬಂದವರು. ಇದು ಒಂದು ಅವಳಿಗೆ ತಿಳಿಯಪಡಿಸಿದ್ದು. ಜೊತೆಗೆ ಯಾವುದೇ ರೀತಿಯಲ್ಲಿ ಬ್ರಾಹ್ಮಣರಿಂದ ನಮಗೆ ತೊಂದರೆಯಾಗುವ ಸಂಭವವೂ ಇರ್ತದೆ. ಈ ಪರಿಸ್ಥಿತಿಗೆ ನಾನೀಗ ಇಂದೀಗ ಇರುವಂತಹ ಪರಿಸ್ಥಿತಿಗೆ ಕಾರಣವೂ ಕೂಡ ಬ್ರಾಹ್ಮಣರ ಶಾಪವೇ, ಅಂದರೆ ವಸಿಷ್ಠರ ಶಾಪ ಅದು. ಅದನ್ನು ವಿವರಿಸಲಿಕ್ಕೆ ಹೋಗುವುದಿಲ್ಲ ಈಗ. ಸೊ ಹಾಗಾಗಿ ಈ ಎಲ್ಲ ಕಾರಣದಿಂದ ನಾನು ಕೊಟ್ಟು ಬಿಡು ಅಂತ ಹೇಳಿದ್ದೇನೆ. ಅವೆಲ್ಲವೂ ಅವಳಿಗೆ ವಿದಿತವಾದ್ದರಿಂದ ಅವಳ ಅರ್ಥ ಮಾಡಿಕೊಂಡು ನಿನಗೆ ಅದು ಕೊಟ್ಟಿದ್ದಾಳೆ ಅಂತ ಹೇಳ್ತಾನೆ. ಸಂತೋಷ ಆಯಿತು ಅವನಿಗೆ. ಅವನನ್ನು ತೆಗೆದುಕೊಂಡು ಆಮೇಲೆ ಮತ್ತೆ ಅವನು ಒಂದು ಅವನು ಜ್ಞಾನಿಯಾದ್ದರಿಂದ ಈ ಸೌದಾಸನಲ್ಲಿ ಮತ್ತೊಂದು ಪ್ರಶ್ನೆ ಕೇಳ್ತಾನೆ. ಈಗ ನಾನು ನೀನು ಒಂದು ರೀತಿ ಮಿತ್ರರಾದ ಹಾಗಾಯಿತು. ಮೂರ್ನಾಲ್ಕು ಬಾರಿ ಅಲ್ಲಿ ಓಡಾಡಿ ಓಡಾಡಿ ಅವನಲ್ಲಿ ಮಾತಾಡಿ ಚರ್ಚೆ ಸಂವಾದ, ಒಂದು ವಿಶ್ವಾಸವೂ ಬೆಳೆದಿದೆ. ಅವನು ನೀನೊಬ್ಬ ಬ್ರಾಹ್ಮಣನಾಗಿದ್ದೀಯಾ ಅಂತೆಲ್ಲ ಹೇಳ್ತಾನಲ್ಲ. ಮೊದಲಿಗೆ ಹೇಳಿದ್ದೇಗೆ, ನೀನು ನನಗೆ ಕರ್ಣಕುಂಡಲಗಳನ್ನು ಕೊಟ್ಟರೆ ನಾನು ಗುರುದಕ್ಷಿಣೆಯಾಗಿ ಇದನ್ನು ಕೊಟ್ಟು ಮತ್ತೆ ನಿನ್ನಲ್ಲಿಗೆ ಬರ್ತೇನೆ, ಆಗ ನೀನು ನನ್ನನ್ನು ತಿನ್ನಬಹುದು ಅಂತ ಹೇಳಿದ್ದ. ಈಗ ಕೊನೆಗೆ ಹೊರಡುವಾಗ ಕೇಳ್ತಾನೆ, ನಾನೀಗ ನಿನ್ನಲ್ಲಿ ಹೇಳಿದ್ದೆ, ಅದು ಇದೆಲ್ಲ ಮುಗಿದ ಮೇಲೆ ಬಂದು ನಿನಗೆ ಶರಣಾಗ್ತೀನಿ, ನೀನು ಆಗ ನನ್ನನ್ನು ತಿನ್ಬೋದು, ನನ್ನನ್ನು ನಂಬು ಅಂತ ಹೇಳಿದೆ. ನೀನು ಅದಕ್ಕೆ ನಂಬಿಕೆಯನ್ನಿಟ್ಟು ಈ ರೀತಿ ಮಾಡಿದ್ದಿ. ಆದರೆ ನಿನ್ನಲ್ಲಿ ಒಂದು ಪ್ರಶ್ನೆ ಉಂಟು ನನಗೀಗ ಅಂತ ಹೇಳ್ತಾನೆ. ಏನು ಪ್ರಶ್ನೆ ಅಂತ ಅವನು ಕೇಳ್ತಾನೆ. ಈಗ ನಾನು ನಿನ್ನಲ್ಲಿ ಒಂದು ರೀತಿಯ ಗೆಳೆತನದ ಸಲುಗೆಯನ್ನು ಉಪಯೋಗಿಸ್ಕೊಂಡು ಕೇಳ್ತಾ ಇರೋದು, ಈಗ ನಾನು ನಿನಗೆ ಹೇಳಿದ ಪ್ರಕಾರವಾಗಿ ಮತ್ತೊಮ್ಮೆ ನಿನ್ನಲ್ಲಿಗೆ ಈ ಎಲ್ಲ ಕೆಲಸಗಳನ್ನು ಮುಗಿಸಿ ಬರುವುದು ಯೋಗ್ಯ ಅಂತ ನಿನಗೆ ಕಾಣಿಸ್ತದೋ ಹೇಗೆ, ನಾನು ಬರಬಹುದೇ ಅಂತ ಅವನಲ್ಲಿಯೇ ಸಲಹೆಯನ್ನು ಕೇಳ್ತಾನೆ. ಬಹಳ ವಿಶೇಷವಾಗಿದೆ ಇದು. ಆದರೆ ಆ ಕಾಲದಲ್ಲಿ ಆ ರಾಕ್ಷಸ ಭಾವ ಇರಲಿ ಏನೇ ಆಗಲಿ, ಸುಳ್ಳು ಹೇಳುವಂತಹ ಜಾಯಮಾನ ಅವರಾರದ್ದು ಆಗಿರಲಿಲ್ಲ ಅನ್ನೋದು ಅಷ್ಟೇ ಸ್ಪಷ್ಟ. ಆಗ ಅವನು ಇದಾವುದನ್ನು ಗಮನಕ್ಕಿಟ್ಟುಕೊಳ್ಳದೆ ಶುದ್ಧ ಮನಸ್ಸಿನಿಂದ ಹೇಳ್ತಾನೆ, ನೀನು ನನ್ನ ಬಳಿಗೆ ಬರುವುದು ನಿನ್ನ ದೃಷ್ಟಿಯಿಂದ ಒಳ್ಳೆಯದಲ್ಲ. ಯಾಕಂದ್ರೆ ನೀನು ಮತ್ತೆ ಬರ್ತೀಯ ಅಂತ ಆದಮೇಲೆ ನಾನು ನಿನ್ನನ್ನು ತಿನ್ನುವುದರಲ್ಲೇ ತೊಡಗ್ತೇನೆ ಅಂತ ನನಗೆ ಅನ್ನಿಸ್ತದೆ. ಹಾಗಾಗಿ ನಿನ್ನ ಪ್ರಶ್ನೆಗೆ ಉತ್ತರ ಅಂದರೆ ನೀನಿಲ್ಲಿ ಬರೋದು ಯೋಗ್ಯವಲ್ಲ ಅಂತ ಹೇಳ್ತಾನೆ. ಅಂದಮೇಲೆ ಉತ್ತರವು ಸಿಕ್ಕಿದಾಗ ಆಯಿತು ಅವನಿಗೆ. ಕರ್ಣಕುಂಡಲವನ್ನು ತೆಗೆದುಕೊಂಡು ಹೊರಟ.
ಹೊರಡುವಾಗ ದಾರಿಯಲ್ಲಿ ಅವನಿಗೆ ತೀರಾ ಹಸಿವಾಯಿತು. ಈ ಹಸಿವನ್ನು ತಡೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲಪ್ಪ, ಇನ್ನೇನು ಮಾಡೋದು, ಏ ಹೇಗಾದರೂ ಏನಾದರೂ ತಿನ್ನಲೇಬೇಕು ಅಂತ ಮನಸ್ಸಿಗೆ ಕಾಣ್ತದೆ. ಅಲ್ಲಿ ಅವನು ದಾರಿಯಲ್ಲಿ ಒಂದು ಬಿಲ್ವ ವೃಕ್ಷವನ್ನು ನೋಡ್ತಾನೆ. ಅದರಲ್ಲಿ ಬಿಲ್ವದ ಹಣ್ಣುಗಳು ಕಾಣ್ತಾ ಇದ್ದಾವೆ. ಹಾಗಾಗಿ ಈ ಹಣ್ಣನ್ನು ತಿಂದುಕೊಂಡು ಹೋದರೆ ಹೇಗೆ ಅಂತ ಅವನಿಗೆ ಯೋಚನೆ ಬರ್ತದೆ. ಮರವನ್ನು ಹತ್ತುತ್ತಾನೆ. ಹತ್ತುವಾಗ ಈ ಕರ್ಣಕುಂಡಲಗಳು ಇದ್ದಂತಹ ಒಂದು ಬಟ್ಟೆಯನ್ನು ಆ ಗಿಡಕ್ಕೆ ಕಟ್ತಾನೆ. ಗಿಡಕ್ಕೆ ಸಿಕ್ಕಿಸಿ ಮೇಲೆ ಹತ್ತಿಕೊಂಡು ಹೋಗಿ ಹಣ್ಣುಗಳನ್ನು ಕೆಡವುತ್ತಾನೆ. ತುಂಬ ಹಣ್ಣುಗಳಿದ್ವು. ಅವೆಲ್ಲ ಬೀಳುವಾಗ ಒಂದು ಹಣ್ಣು ಈ ಕರ್ಣಕುಂಡಲಗಳ ಮೇಲೆ ಬಿದ್ದು ಅದು ನೆಲಕ್ಕೆ ಬಿದ್ದೋಯ್ತು. ಇವನು ಗಮನಿಸಲಿಲ್ಲ. ಆಮೇಲೆ ಅದು ಬಿದ್ದಿದ್ದನ್ನು ನೋಡುತ್ತಲೇ ಇರುವಂತಹ ಸರ್ಪವೊಂದು ಅದನ್ನು ಕಚ್ಚಿಕೊಂಡು ಹೋಗ್ತಾ ಇರೋದನ್ನು ನೋಡ್ತಾನೆ. ಅವನು ಒಮ್ಮೆಲೆ ಕೆಳಗೆ ಹಾರಿ ಹೋಗ್ತಾನೆ. ಆ ಸರ್ಪ ಆ ಕರ್ಣಕುಂಡಲಗಳನ್ನು ಕಚ್ಚಿಕೊಂಡು ಹುತ್ತದ ಮಾರ್ಗವಾಗಿ ಬೆಲ್ಲದಲ್ಲಿ ಸೇರಿಬಿಟ್ಟಿದೆ. ಈ ಸಂದರ್ಭದಲ್ಲಿ ಅವನಿಗೆ ತುಂಬ ದುಃಖವಾಯಿತು. ಇಷ್ಟೆಲ್ಲ ಕಷ್ಟಪಟ್ಟು ಎಲ್ಲ ಮಾಡಿಕೊಂಡು ಬಂದೆ ನಾನು, ಕರ್ಣಕುಂಡಲಗಳನ್ನು ಕೈವಶ ಮಾಡಿಕೊಂಡು ಆದಮೇಲೆ ಇದನ್ನು ಗುರುಗಳಿಗೆ ತಲುಪಿಸಬೇಕು ಅನ್ನುವಾಗ ಇಂಥ ಒಂದು ಕಷ್ಟ ಬಂದು ನನಗೆ ಮುಂದೇನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಕೂತ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ ಅಂತ ಕೈಯ ದಂಡವನ್ನೇ ಹಿಡಿದು ಆ ಬಲ ಬಿಲವನ್ನು ಕೊರೆಯುವುದಕ್ಕೆ ಪ್ರಾರಂಭ ಮಾಡ್ತಾನೆ. ಕೊರಿತಾ ಕೊರಿತಾ ತುಂಬ ಕಾಲ, ತಿಂಗಳು ದಾಟಿದರೂ ಅವನ ಕೆಲಸ ಸಾಗ್ತಲೇ ಇರ್ತದೆ, ಹಗಲಿರುಳು ಎನ್ನದೆ. ಇದನ್ನು ನೋಡುವಾಗ ಇಂದ್ರ, ಈ ಬ್ರಾಹ್ಮಣ, ಈ ಮುನಿ ಇದರಲ್ಲಿ ಈ ರೀತಿ ಮಾಡ್ತಾ ಇದ್ದಾನಲ್ಲ, ಇವನನ್ನೊಮ್ಮೆ ನೋಡೋಣ ಅಂತ ಬರ್ತಾನೆ. ಬಂದವನು ಅವನು ಹೇಳ್ತಾನೆ, ಸ್ವಾಮಿ ನೀನು ಈ ರೀತಿಯಿಂದ, ಅಂದರೆ ಬ್ರಾಹ್ಮಣ ವೇಷದಲ್ಲೇ ಬರ್ತಾನೆ ಅವನು, ಇಂದ್ರನಾಗಿ ಬರುವುದಿಲ್ಲ. ಬಂದು ನೀನು ಈ ರೀತಿ ಮಾಡ್ತಾ ಇದ್ದೀಯಲ್ಲ, ಏನು ಉಪಯೋಗ ಇದರಿಂದ? ಅಲ್ಲಿ ಅವನು ಅಷ್ಟು ಕಾಲ ಕಳೆದರೂ ಕೂಡ ಸ್ವಲ್ಪವೇ ಭಾಗ ಕೆಳಗಡೆ ಹೋಗಿದ್ದಾನೆ. ಆದರೆ ಅವನೊಬ್ಬ ಬ್ರಾಹ್ಮಣ, ನಿಷ್ಠಾವಂತ ಬ್ರಾಹ್ಮಣನಾದ್ದರಿಂದ ಇಂದ್ರನವರೆಗೂ ಇದರ ಮಹತ್ವ ಅರಿವಾಗಿ ಇಂದ್ರ ಬಂದದ್ದು. ಸೊ ಇಂದ್ರ ಬಂದು ಕೇಳ್ತಾನೆ, ಇಲ್ಲ ಸ್ವಾಮಿ ನಾನು ಹೀಗೆ ಮಾಡ್ತೇನೆ, ಏನು ಇದರಿಂದ ಉಪಯೋಗ ಇಲ್ಲ, ವಾಪಸ್ ಹೋಗು, ಸುಮ್ಮನೆ ಯಾಕೆ ಮೈ ನೋಯಿಸ್ಕೊಳ್ತಾ ಇದ್ದೀಯಾ ಅಂತ ಕೇಳ್ತಾನೆ. ಆಗ ಅವನು ಹೇಳ್ತಾನೆ, ಆಗ್ತದೆ, ಆಗುವವರೆಗೂ ನಾನು ಕೆಲಸ ಮಾಡ್ತಾನೇ ಇರ್ತೇನೆ. ಒಂದು ಒಂದೊಮ್ಮೆ ನನಗೆ ಆಗಲಿಲ್ಲ ಅಂತಂದರೆ ಈ ಕೆಲಸದಲ್ಲಿಯೇ ನಾನು ಪ್ರಾಣ ಬಿಡ್ತೇನೆ ಹೊರತು ಬರಿಗೈಯಲ್ಲಿ ಗುರುಗಳ ಹತ್ರ ಹೋಗುವುದಿಲ್ಲ ಅಂತ. ಇದನ್ನು ನೋಡಿ ಇಂದ್ರನಿಗೆ ಇವನ ದೃಢತೆ ಎಷ್ಟು ಅಂತ ಗೊತ್ತಾಗ್ತದೆ. ಗೊತ್ತಾದ ಮೇಲೆ ಇಂದ್ರನು ಸಹಾಯ ಮಾಡ್ತಾನೆ. ಅವನು ತನ್ನ ವಜ್ರಾಯುಧವನ್ನು ಇವನ ದಂಡಕ್ಕೆ ಸಂಯೋಜಿಸ್ತಾನೆ. ಹಾಗಾಗಿ ಮುಂದೆ ಸುಲಭದಲ್ಲಿ ಪಾತಾಳಕ್ಕೆ ದಾರಿ ತೆರೆದುಕೊಳ್ತದೆ. ಅದರ ಮೂಲಕವಾಗಿ ಪಾತಾಳಕ್ಕೆ ಹೋಗ್ತಾನೆ. ಪಾತಾಳಕ್ಕೆ ಹೋದರೆ ಅದೇನು ಸುಲಭದ ಕೆಲಸ ಅಲ್ಲ. ಪಾತಾಳ ಲೋಕವನ್ನು ಇವನು ಸುತ್ತಾಡಿ ಕರ್ಣಕುಂಡಲವನ್ನು ಎಲ್ಲಿ ಹುಡುಕಬೇಕು ಅನ್ನೋದೊಂದು ಸಮಸ್ಯೆ ಆಗ್ತದೆ. ಆಗ ಒಂದು ಕುದುರೆ ಬರ್ತದೆ, ದಿವ್ಯಾಶ್ವ. ಆ ಕುದುರೆ ಮಾತಾಡುವ ಕುದುರೆ ಬಂದು, ನೀನು ಚಿಂತೆಯಲ್ಲಿದ್ದೀಯಲ್ವ? ಹೌದು, ಕರ್ಣಕುಂಡಲಗಳ ವಿಷಯ ಹೇಳ್ತಾನೆ. ಆಗ ನೀನು ನನ್ನ ಹಿಂಭಾಗದಲ್ಲಿ ಊದು, ಅಂದರೆ ಅಪಾನ ಸ್ಥಳದಲ್ಲಿ ಅಂದಾಗ ಅವನಿಗೆ ಸ್ವಲ್ಪ ಮುಜುಗರ ಆಗ್ತದೆ. ನೀನು ಹಾಗೆ ಯೋಚನೆ ಮಾಡಬೇಡ, ಅದೇನು ಕನಿಷ್ಠ ಅಲ್ಲ, ನೀ ದಿನನಿತ್ಯವೂ ನಿನ್ನ ಆಶ್ರಮದಲ್ಲಿ ಊದ್ತಾನೆ ಇದೆಯಲ್ಲಪ್ಪ ಅಲ್ಲಿ ಹಿಂದಿನ ಭಾಗದಿಂದ ಅಂತ ಹೇಳ್ತಾನೆ. ಹೇಳಿದಾಗ ನೀನು ಯಾವಾಗ ಬಂದಿದ್ದೆ, ನಾನು ಯಾವಾಗ ಊದಿದ್ದೆ, ಏನು ಮಾತಾಡ್ತೀಯಪ್ಪ ಎಲೆ ಕುದುರೆ, ಏನು ಮಾತಾಡ್ತೀಯ ಅಂತ ಕೇಳ್ತಾನೆ. ಆಗ ಅವನು ಹೇಳ್ತಾನೆ, ಈಗ ನಾನು ಸಾಮಾನ್ಯನಲ್ಲ, ಅಗ್ನಿದೇವನೇ ನಾನು ಈ ಆಕೃತಿಯಿಂದ ಬಂದಿದ್ದೇನೆ ಅಂದಾಗ ಅವನಿಗೆ ಮತ್ತೆ ವಿವರಣೆ ಬೇಕಾಗುವುದಿಲ್ಲ. ಆಶ್ರಮದಲ್ಲಿ ಅಗ್ನಿಯನ್ನು ಉರಿಸುವುದಕ್ಕೆ ಊದುವುದನ್ನೇ ಇವನು ಹೇಳ್ತಾನೆ ಅಂತ ಗೊತ್ತಾಗ್ತದೆ. ಅವನು ಊದ್ತಾನೆ. ಆಗ ಅವನ ರೋಮರಾಜಿಗಳಲ್ಲಿ ಅಗ್ನಿ ಉದ್ಭವಿಸ್ತದೆ, ಹೊಗೆ ತುಂಬಿಕೊಳ್ತದೆ. ಇಡೀ ಪಾತಾಳ ಲೋಕದಲ್ಲಿ ಎಲ್ಲರೂ ಚಿಂತಿತರಾಗ್ತಾರೆ, ಭ್ರಮೆಗೊಳಗಾಗ್ತಾರೆ. ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಎಲ್ಲಿ ಬೆಂಕಿ ಎಲ್ಲರನ್ನು ಸುಟ್ಟು ಬಿಡ್ತದೋ, ಏನು ಕಷ್ಟ ಆಗ್ತದೋ ಅಂತ ಗೊತ್ತ ಎಲ್ಲ ಓಡಿ ಬರ್ತಾರೆ, ವಾಸುಕಿ ಆದಿಯಾಗಿ ತಕ್ಷಕ ಎಲ್ಲರೂ. ಕೊನೆಗೆ ಈ ಮುನಿಯಿಂದ ಇದೆಲ್ಲ ಆಗಿದೆ ಅಂತ ಗೊತ್ತಾಗಿ ಮುನಿಯನ್ನು ಬಂದು ಕಾಣ್ತಾರೆ. ಮುನಿಗೆ ಶರಣಾಗಿ, ಸ್ವಾಮಿ ಏನಾಗಬೇಕು ಅಂತ ಕೇಳ್ತಾರೆ. ಅವನ ವಿಷಯವನ್ನು ಹೇಳ್ತಾನೆ. ಹೇಳಿದ ಮೇಲೆ ಅವರೆಲ್ಲ ಅವನನ್ನು ಸತ್ಕರಿಸಿ ಆ ಕರ್ಣಕುಂಡಲಗಳನ್ನು ಉತ್ತಂಕನಿಗೆ ಕೊಡ್ತಾರೆ. ಸೊ ಉತ್ತಂಕ ಮುನಿ ಆ ಕರ್ಣಕುಂಡಲಗಳನ್ನು ತೆಗೆದುಕೊಂಡು ತನ್ನ ಗುರುವಿನ ಬಳಿಗೆ ಬಂದು ಗುರುಪತ್ನಿಗೆ ಈ ಕರ್ಣಕುಂಡಲಗಳನ್ನು ಒಪ್ಪಿಸ್ತಾನೆ. ತುಂಬ ವಿಶೇಷವಾದಂಥ ಕರ್ಣಕುಂಡಲಗಳು ಇವು. ಇವುಗಳನ್ನು ಎತ್ತರವಾಗಿದ್ದವರು ದೊಡ್ಡ ದೇಹದವರು ಧರಿಸಿದರೆ ದೊಡ್ಡದಾಗಿಯೂ, ಚಿಕ್ಕ ದೇಹದವರು ಧರಿಸಿದರೆ ಚಿಕ್ಕದಾಗಿಯೂ ರೂಪಾಂತರ ಹೊಂದುವಂತಹ ವಿಶಿಷ್ಟವಾದಂಥ ಕರ್ಣಕುಂಡಲಗಳು ಇವಾಗಿವೆ. ಈ ಕರ್ಣಕುಂಡಲಗಳನ್ನು ಗುರುಪತ್ನಿ ಕೊಟ್ಟು ಧನ್ಯತಾಭಾವವನ್ನು ಹೊಂದ್ತಾನೆ, ಮುಂದೆ ಸುಖವಾಗಿ ಇರ್ತಾನೆ ಎಂಬುದನ್ನು ತೋರಿಸುತ್ತಾ, ಒಬ್ಬ ಯಾವನೇ ಆದರೂ ಕೂಡ ದೃಢ ಸಂಕಲ್ಪವನ್ನು ಮಾಡಿ ಹೊರಟ ಅಂತಾದರೆ ಅವನು ಏನನ್ನಾದರೂ ಸಾಧಿಸ್ತಾನೆ ಎಂಬುದನ್ನು ಕಂಡುಕೊಳ್ಳಬಹುದು. ಮತ್ತು ಒಬ್ಬನು ಗುರುಭಕ್ತಿಯಿಂದ ಏನೆಲ್ಲ ಸಾಧಿಸಬಹುದು ಎಂಬುದನ್ನು ಕೂಡ ಈ ಮೂಲಕವಾಗಿ ನಾವು ತಿಳಿದುಕೊಳ್ಳಬಹುದಾಗ್ತದೆ. ಇದರಲ್ಲಿಯೂ ಅಷ್ಟೇ, ಈ ಕತೆ ತುಂಬ ವಿಸ್ತಾರದ ಕಥೆಯಾಗಿದ್ದು ಅವೆಲ್ಲ ವಿವರಗಳನ್ನು ನಾನು ಕೊಡೋದಕ್ಕೆ ಹೋಗಿಲ್ಲ. ವಿವರಗಳನ್ನು ಬಗ್ಗೆ ಯಾರಾದರೂ ಏನಾದರೂ ಪ್ರಶ್ನೆಗಳಿದ್ದರೆ ಅದನ್ನು ಯೂಟ್ಯೂಬ್ ಚಾನಲ್ ಮೂಲಕ ಕೇಳಬಹುದು. ಆಗ ಮುಂದಿನ ಬಾರಿ ಇದರ ಬಗ್ಗೆ ವಿವರಗಳನ್ನು ಒದಗಿಸುವ ಪ್ರಯತ್ನ ಮಾಡ್ತೇನೆ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ.